ಓಂ ಶಾಂತಿ. ನಿಮಗೆ ಹಾಗೆ ನಿಮ್ಮನ್ನು ಇಷ್ಟಪಡೋರು ಯಾರು ಒಳ್ಳೆಯವರಿದ್ದಾರೆ ಅವರಿಗೆ ಸದಾ ಒಳ್ಳೆಯದಾಗಲಿ. ಇವರೇ ಗುರುದಕ್ಷಿಣೆ ಆಲ್ರೆಡಿ ನಾನು ದಾನ ಧರ್ಮ ಆಮೇಲೆ ಭಿಕ್ಷೆ ದಕ್ಷಿಣೆ ಈ ವಿಡಿಯೋ ಮಾಡಿದ್ದೀನಿ ಹಿಂದಿಂದು. ಅದು ನೋಡಿರೋರಿಗೆ ಸ್ವಲ್ಪ ದಾನ ಧರ್ಮದ ಬಗ್ಗೆ ಗುರುದಕ್ಷಿಣೆ ಬಗ್ಗೆ ಅರ್ಥ ಆಗುತ್ತೆ. ಗುರು ಅಂದ ತಕ್ಷಣ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಹಾಗೆ ಶ್ರೀಮಂತರು ಮಾತ್ರ ಪೂಜೆಗಳು ಮಾಡೋದು, ಹಬ್ಬಗಳು ಮಾಡೋದು, ಉತ್ಸವಗಳು ಮಾಡೋದು, ಗುರುಗಳಿಗೆ ದೊಡ್ಡ ದೊಡ್ಡ ಗುರುಗಳಿಗೆ ದಕ್ಷಿಣೆ ಕೊಡೋದು ಅಂತ ಕೆಲವರು ಮಧ್ಯಮ ವರ್ಗದವರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಇವರ ಒಳ್ಳೆತನಕ್ಕೆ ಬಡವರೇ ಹೇಳ್ಬೇಕಂದ್ರೆ ಒಂದು ರೀತಿಯಲ್ಲಿ ಶ್ರೇಷ್ಠ ಅಂತ ತಿಳ್ಕೊಬಿಡಿ. ಯಾಕಂದರೆ ಬಡವ್ರ ಹತ್ರ ಏನೂ ಇರೋದಿಲ್ಲ. ಅವರು 1 ರೂಪಾಯಿ ದಕ್ಷಿಣೆ ಕೊಟ್ಟರು ಕೂಡ ಅದು ಎಷ್ಟೋ ಕೊಟ್ಟಂಗೆ ಅಲ್ವಾ, ಅದ್ರ ಹತ್ರಷ್ಟು ಕೊಟ್ಟಂಗೆ ಅಂತ ತಿಳ್ಕೊಳ್ಳಿ. ಅದೇ ಶ್ರೀಮಂತರಿಗೇನ್ರಿ, ಅವ್ರ ಹತ್ರ ಬೇಜಾನ್ ಇರುತ್ತೆ. ಅವ್ರಿಗೆ ಕೊಟ್ಟರೆ ಅವ್ರಿಗೇನು ಅದು ದೊಡ್ಡದಲ್ಲ. ಅವ್ರದ್ದು ಅವ್ರ ಮನೆಯಲ್ಲಿ ಕೇಳಿಸ್ಕೊಂಡ್ರಾ, ಅವ್ರ ಹತ್ರ ಶ್ರೀಮಂತರ ಹತ್ರ ಬೇಜಾನ್ ಇರುತ್ತೆ, ಬೇಜಾನ್ ಇರುತ್ತೆ. ಅದರಲ್ಲೇನೋ ಒಂಚೂರು ಯಾರೋ ಸಾಧು ಸನ್ಯಾಸಿಗಳನ್ನು ಕರೆಸ್ಬಿಟ್ಟು ಕೊಡ್ತಾರೆ. ಅದರಲ್ಲೂ ಪ್ರಾಮಾಣಿಕರಷ್ಟು ಶ್ರೀಮಂತರಲ್ಲಿ ಯಾರೋ ಒಬ್ಬರೋ ಇಬ್ಬರು ಪ್ರಾಮಾಣಿಕರಿರ್ತಾರೆ, ಗುರು ಭಕ್ತಿ ದೇವ್ರ ಭಕ್ತಿ ಇಟ್ಕೊಂಡಿರ್ತಾರೆ. ಅಂಥವರು ಮೈಸೂರಿನಲ್ಲಿ ನಾನು ತುಂಬ ಮಂದಿ ನೋಡಿದ್ದೀನಿ, ತುಂಬ ತುಂಬ ಶ್ರೀಮಂತರು ಮೈಸೂರಿನಲ್ಲಿ. ಅಂಥವರೆಲ್ಲ ಮನೆಗೆ ಕರ್ಕೊಂಡೋಗಿ ತುಂಬ ಭಕ್ತಿಯಿಂದ ನಮಗೆ ವರ್ಷ ವರ್ಷ ಕರೆಸ್ತಾರೆ ಅವರು. ವರ್ಷ ವರ್ಷ ಕರೆಸಿ ನಮಗೆ ಸತ್ಕಾರ ಮಾಡಿ, ಪಾದ ಪೂಜೆ ಮಾಡಿ, ದಕ್ಷಿಣ ಕೊಟ್ಟು ವಸ್ತ್ರ ಕೊಟ್ಟು ಕಳಿಸ್ತಾರೆ. ತುಂಬ ಶ್ರೀಮಂತರು, ಅಣ್ಣ ತಮ್ಮಂದರು 3 ಜನ ಇದ್ದಾರೆ. ಅದೇ ರೀತಿ ಬೇರೆ ಬೇರೆಯವರು ಇದ್ದಾರೆ. ಅವರು ಇದು ಕೂಡ ಹೇಳ್ಬಿಡ್ತೀನಿ ಕೇಳಿ, ಏನು ಕೆಲಸ ಮಾಡ್ತಾರಂತ. ಓಂ ಧ್ವನಿವರ್ಧಕ ಇದೆ, Om sound system, Om sound system, Om ಅಂತಿರುತ್ತೆ, ಸೌಂಡ್ ಸಿಸ್ಟಮ್ ಗೊತ್ತಲ್ಲ, ಸೌಂಡ್ ಸಿಸ್ಟಮ್ಮು, ಪೆಂಡಾಲು, ಚೇರ್ಸು, ದೊಡ್ಡ ದೊಡ್ಡ ಫಂಕ್ಷನ್ಗೆ ಹಾಕ್ತಾರಲ್ಲ. ಕೆಲವು ಸಿನಿಮಾಗಳಲ್ಲೂ ಅದನ್ನು ತೋರಿಸಿದ್ದಾರೆ. ಓಂ ಸೌಂಡ್ ಸಿಸ್ಟಮ್ ಇರುತ್ತೆ ಮೈಸೂರಿನಲ್ಲಿ. ಅವ್ರ ಅಣ್ಣ ತಮ್ಮಂದರು 3 ಜನ ಇದ್ದಾರೆ ಅವರೇ. ವರ್ಷಕ್ಕೊಂದ್ಸಾರಿ ಅವರು 3 ಜನ ಮನೆಗೂ ಹೋಗ್ಬೇಕು ನಾವು. ಫಸ್ಟು ಒಂದು ಮನೆಗೆ ಹೋಗ್ತೀವಿ, ಒಬ್ಬರು ಅಣ್ಣನೋ ತಮ್ಮನೋ ಗೊತ್ತಿಲ್ಲ, ಅವ್ರ ಮನೆಗೆ ಹೋಗ್ತೀವಿ. ಅವ್ರ ಮನೆಗೆ ಹೋದರೆ ಪಾದ ಪೂಜೆ ಎಲ್ಲ ಮಾಡ್ತಾರೆ, ದಕ್ಷಿಣ ಕೊಡ್ತಾರೆ, ಊಟ ಹಾಕ್ತಾರೆ. ಅವ್ರದ್ದು ಮುಗಿಸ್ಕೊಂಡು ಜಸ್ಟ್ ಇನ್ನೊಂದು ಮನೆಗೆ ಹೋಗ್ಬೇಕು, ಇನ್ನೊಬ್ಬರು ಅಣ್ಣ ತಮ್ಮ ಇದ್ದಾರಲ್ಲ ಅವ್ರ ಮನೆಗೆ. ಆಮೇಲೆ ಅವ್ರದ್ದು ಮನೆಯಲ್ಲಿ ಪಾದಪೂಜೆ ಎಲ್ಲ ಮಾಡಬೇಕು, ಊಟ ಮಾಡಬೇಕು. ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ಮನೆ ಇದ್ದಾರೆ, ಇನ್ನೊಬ್ಬ ತಮ್ಮ ಇದ್ದಾರೆ ಚಿಕ್ಕವರು, ಅಲ್ಲಿ ಹೋಗಬೇಕು.
ಅವ್ರಿಗೆಲ್ಲ ಎಷ್ಟು ಭಕ್ತಿ ಗೊತ್ತಾ ನಿಜವಾಗ್ಲೂ. ಆ ಚಿಕ್ಕವರು ಅಂತಿದ್ದಾರೆ, ಅವ್ರಿಗಂತೂ ತುಂಬಾ ಭಕ್ತಿ, ಗೊತ್ತಾಯ್ತಲ್ಲ. ಅದಕ್ಕೆ ನಾವು ಮೂರು ಮನೆಯಲ್ಲೂ ಒನ್ ಬೈ ಒನ್ ಊಟ ಹೆಂಗೆ ಮಾಡೋದು ಆಗುತ್ತಾ? ಆಗಲ್ಲ. ಅದಕ್ಕೇನು ಮಾಡ್ತೀವಿ, ಫಸ್ಟ್ ದೊಡ್ಡವ್ರು ಇದ್ದಾರಲ್ಲ ಅವ್ರ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಳ್ತೀವಿ, ಇಷ್ಟಿಷ್ಟೇ ಎಲ್ಲ ಸಾಂಪಲ್, ಯಾಕಂದರೆ ಒಂದು ಶಾಸ್ತ್ರಕ್ಕೆ ಅಂತ ಸ್ವಲ್ಪ ಒಂದೊಂದು ಚೂರು ಮಾಡ್ತೀವಿ ಮೊದಲನೇ ಮನೆಯಲ್ಲಿ. ಆಮೇಲೆ ಅವ್ರು ಹಣ್ಣು ಹಂಪ್ಲ ಕೊಡ್ತಾರೆ, ದಕ್ಷಿಣ ಕೊಡ್ತಾರೆ. ಆಮೇಲೆ ಆ ಮನೆಯವರೆಲ್ಲ ಊಟ ಮಾಡ್ತಾರೆ. ಫಸ್ಟ್ ನಮ್ಗೆ ನೋಡಿಬಿಟ್ಟು ಆಮೇಲೆ ಎಲ್ಲರೂ ಊಟ ಮಾಡೋದು. ಎಲ್ಲರಿಗೂ ಒಳ್ಳೆಯ ಸಂಸ್ಕಾರ ಇದೆ, ಒಳ್ಳೆಯ ಸಂಸ್ಕಾರವಂತರು 99.8% ಎಲ್ಲರೂ ಮೊದಲನೇ ಮನೆಯಲ್ಲಿ. ಎರಡನೇ ಮನೆಯಲ್ಲೂ ಅದೇ ರೀತಿ ಎಲ್ಲರೂ ಒಳ್ಳೆ ಸಂಸ್ಕಾರವಂತರು, ನಮಗೆ ಒಳ್ಳೆ ಚೆನ್ನಾಗಿ ನೋಡ್ತಾರೆ, ಹಣ್ಣು ಹಂಪ್ಲ ಕೊಟ್ಟು ದಕ್ಷಿಣ ಕೊಟ್ಟು. ಅವ್ರ ಮನೆಯಿಂದ ತಿರ್ಗಾ ಮೂರನೇ ಮನೆಗೆ ಹೋಗ್ಬೇಕು. ಎಲ್ಲ ಎಷ್ಟು ಅಂತರ, ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ, ಅಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ, ಆ ಥರ ಮೂರು ಮನೆಗೆ ಹೋಗ್ಬೇಕು ನೋಡ್ರಿ. ಅವು ಮೂರನೇ ಮನೆ ಅಡ್ರೆಸ್ ನನಗೆ ಅಲ್ಲೊಂದು ಅವ್ರ ಮನೆ ಮುಂದೆ ರೋಡ್ ಸೈಡೆಲ್ಲ ಇದೆ, ಪಕ್ಕದಲ್ಲೇ ಏನೋ ಒಂದು ಆರ್ಟಿಸ್ಟ್ ಮಾಡೋದಿದೆ. ಅವ್ರ ಮನೆ ಹತ್ರ ಆರ್ಟಿಸ್ಟ್ ಮಾಡೋರು ದೊಡ್ಡದಾಗಿ ಒಂದು ಅಕ್ಕಿದು ಗೂಡು ಕಟ್ಟಿದ್ದಾರೆ, ರಿಯಲ್ಲಾಗಿ ಗೂಡು. ಆ ರೋಡ್ ಸೈಡಲ್ಲಿ ಮೇಯ್ನ್ ರೋಡು, ಬಸ್ಸುಗಳು, ಟೂ ವೀಲರ್ಗಳು, ಕಾರುಗಳೆಲ್ಲ ಓಡಾಡುತ್ತೆ. ಆ ಮರಗಳಿರುತ್ತಲ್ಲ ರಸ್ತೆ ಬದಿಯಲ್ಲಿ ಹಾಕಿರ್ತಾರಲ್ಲ ಮರಗಳು, ದೊಡ್ಡ ದೊಡ್ಡ ಮರಗಳು, ಆ ಮರಗಳ ಪಕ್ಕದಲ್ಲೇ ಅವ್ರ ಮನೆ. ಅವ್ರ ಮನೆ ಪಕ್ಕದಲ್ಲೇ ಅಟ್ಯಾಚು ಒಂದು ಆರ್ಟಿಸ್ಟು ಏನೇನೋ ಈ ಆರ್ಟ್ ಮಾಡ್ತಾರಲ್ಲ ಹಳೆಯ ಕಾಲದ್ದು ಮರಗಳಲ್ಲಿ, ಗೂಡುಗಳಲ್ಲಿ ಪಕ್ಷಿಗಳು ಈ ಥರ ಬೇಕಾದರೆ ಯಾರಿಗಾದ್ರೂ ಆರ್ಟ್ ಮಾಡಿಕೊಡ್ತಾರಲ್ಲ ಅಂಥವ್ರು ಮರಕ್ಕೆ ರಿಯಲಾಗಿ ಒಂದು ಗೂಡು ಹಾಕಿದ್ದಾರೆ. ಪಕ್ಷಿ ಗೂಡು ಬರುತ್ತಲ್ಲ ನೇತಾಡ್ಕೊಂಡಿರೋದು, ಸಣ್ಣ ಪಕ್ಷಿದು, ಅದೇನೋ ನೀವು ಅಂತೀರಲ್ಲ ಲವ್ ಬರ್ಡ್ಸ್ ಏನೋ, ಸಣ್ಣ ಪಕ್ಷಿದು ಗೂಡು ಇಷ್ಟೇಷ್ಟು ಇರುತ್ತಲ್ವ ಚಿಕ್ಕದಾಗಿ, ಅಮ್ಮ ಅಂದ್ರೆ ಒಂದು 4 ಇಂಚ್ 5 ಇಂಚ್ ಇರುತ್ತಷ್ಟೆ. ಅಂಥ ಗೂಡು ನೀವು ಒಬ್ಬ ಮನುಷ್ಯನೇ ಕೂತ್ಕೋಬೋದು, ಅಷ್ಟು ದೊಡ್ಡ ಗೂಡು ಮಾಡಿ ಮರಕ್ಕೆ ನೇತಾಕಿದ್ದಾರೆ. ಆ ರೋಡಲ್ಲಿ ಹೋಗೋ ಬರೋರೆಲ್ಲ ಅದನ್ನು ನೋಡ್ಕೊಂಡು ಹೋಗ್ತಾರೆ. ಇದೊಂದು ಐಡೆಂಟಿಫಿಕೇಷನ್ ಹೇಳಿದ್ನೆ, ಅದೆಲ್ಲಿದೆ ಅಂತ ನನಗೆ ಐಡಿಯಾ ಇಲ್ಲ. ಆ ಊರು ಲಕ್ಷ್ಮೀಪುರಮ್ಮ ಸರಸ್ವತಿಪುರಮ್ಮ ಏನೋ ಒಂದಿದೆ, ಅದು ಅಷ್ಟು ಐಡಿಯಾ ಇಲ್ಲ ನನಗೆ. ಹಂಗೆ ಆ ಗುರುಗಳಿಗೆ ಶ್ರೀಮಂತರು ಅವರು. ಆಮೇಲೆ ಇನ್ನೂ ಒಂದಿದೆ ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಅರಮನೆ ಇದೆಯಲ್ಲ ಪ್ಯಾಲೇಸು, ಪ್ಯಾಲೇಸ್ ಪಕ್ಕದಲ್ಲೇ ಒಂದು ಮನೆ ಇದೆ, ಅವರು ಕೂಡ ಶ್ರೀಮಂತರೇ, ಅವರು ಅಷ್ಟೇ ಭಾರಿ ಚೆನ್ನಾಗಿ ಇದು ಮಾಡ್ತಾರೆ. ಆಮೇಲೆ ತೆಂಗಿನಕಾಯಿ ರಾಜಣ್ಣ ಅಂತಿದ್ದಾರೆ, ತೆಂಗಿನಕಾಯಿ ರಾಜಣ್ಣ ಅಂತ ಅಣ್ಣ ತಮ್ಮಂದರು, ಅವರು ಸ್ವಲ್ಪ ಮಿಡ್ಲ್ ಕ್ಲಾಸು, ಮಧ್ಯಮ ವರ್ಗದವರು, ಆದರೂ ಪರವಾಗಿಲ್ಲ. ಹಾಗೆ ಸಾಕಷ್ಟು ಮಂದಿ ಇವರೇ, ಇನ್ನೂ ಸರಸ್ವತಿಪುರಮಲ್ಲಿದ್ದಾರೆ ಸಾಕಷ್ಟು ಮಂದಿ ಇದ್ದಾರೆ, ಸಾಕಷ್ಟು ಮಂದಿ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ, ವಿವೇಕಾನಂದ ನಗರ, ಹಾಗೆ ಬೇರೆ ಬೇರೆ ಕಡೆ ಮೈಸೂರಿನಲ್ಲಿ ಗುರುಗಳು ಸೇವೆ ಮಾಡೋಂಥವ್ರು ಇದ್ದಾರೆ. ಬರೀ ಮೈಸೂರು ಅಷ್ಟೇ ಅಲ್ಲ ಇವರೇ, ಮಂಡ್ಯ, ಟಿ ನರಸೀಪುರ, ಕೊಳ್ಳೇಗಾಲ ಎಲ್ಲ ಕಡೆ ಇದ್ದಾರೆ ಶ್ರೀಮಂತರು. ಆದರೆ ಬಡವರು ಇದ್ದಾರಲ್ಲ. ನಾನು ಹೇಳಿದ್ದು ಈಗ ಶ್ರೀಮಂತರು ಒಳ್ಳೆಯವರು ಇದ್ದಾರೆ, ಅಲ್ವಾ? ಅವ್ರು ಬಿಡ್ರಿ, ಅವರು ಎಷ್ಟು ದಾನ ಮಾಡಿದ್ರು ಅವ್ರಿಗೇನು ಸವಿಯಲ್ಲ ನಮಗೆ, ನಮ್ಮಂಥವ್ರಿಗೆ. ಆದರೆ ಬಡವರು 1 ರೂಪಾಯಿ ಕೊಟ್ಟರು ಕೂಡ ಅದೆಷ್ಟೋ ಜಾಸ್ತಿ ಅಲ್ವಾ? ಅವ್ರು ಕಷ್ಟದಲ್ಲಿರ್ತಾರೆ, ಮೊದಲೇ ಕಷ್ಟದಲ್ಲಿ ಬಡವರು ಇರ್ತಾರೆ. ನಮಗೆ ಸಹಾಯ ಮಾಡಿದ್ರೆ ಗುರು ನಮ್ಮಂಥ, ಅದರಲ್ಲೂ ಗುರುಗಳಿಗೆ ಮಾಡ್ಬೇಕ್ರಿ. ಎಲ್ಲೋ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೋಮ ಯಜ್ಞಗಳು, ಹೋಮಗಳು ಯಜ್ಞಗಳು ಮಾಡೋದ್ರಲ್ಲೇ ಕಾಲ ಕಳೀತಾರೆ ಶ್ರೀಮಂತರು ಹೆಚ್ಚಾಗಿ. ಆದರೆ ನಮ್ಮಂಥ ಬಡಪಾಯಿ, ಅದರಲ್ಲೂ ಒಳ್ಳೆ ಥರ ಇರೋ ಸಾಧುಗಳು ಯಾರ್ಯಾರಿದ್ದಾರೆ, ತಪಸ್ವಿಗಳು, ಅವ್ರಿಗೆ ಹೊಟ್ಟೆಗೆ ಪಾಪ ಊಟನೇ ಇಲ್ಲದೆ ಭಿಕ್ಷೆ ಬಿಡ್ತಾರೆ. ಸಾಧುಗಳು ಎಲ್ಲ ಬಿಟ್ಟು ಕೂತ್ಕೊಂಡಿರ್ತಾರೆ. ಕೆಲವರು ಒಳ್ಳೆಯವರು ಸಂಸಾರ ಬಿಟ್ಟಿರ್ತಾರೆ, ಎಲ್ಲ ಸಂಸಾರದಲ್ಲಿರುತ್ತೆ, ಎಲ್ಲ ಬಿಟ್ಟು ಬಂದು ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಸೇವೆಗಾಗಿ ಅವರು ಕಷ್ಟಪಡ್ತಿರ್ತಾರೆ ಹಗಲು ರಾತ್ರಿ. ಅಂಥವ್ರಿಗೆ ತಿನ್ನೋಕ್ಕೂ ಗತಿ ಇರಲ್ಲ, ಭಿಕ್ಷೆ ಬಿಡ್ತಾರೆ ಅಲ್ವಾ? ಅಂಥವ್ರಿಗೆ ನೋಡ್ಬೇಕಲ್ವಾ, ನೋಡ್ಬೇಕಲ್ಲನ್ರಿ. <laughs> ಅದಕ್ಕೆ ರೀ ರೋಗಗಳು ಯಾಕೆ ಬರುತ್ತೆ ರೀ? ಇದೇ ಕಾರಣ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಸತ್ತೋಗ್ತಾರೆ, ಮಕ್ಕಳು ಆಕ್ಸಿಡೆಂಟ್ ಆಗಿ ಇನ್ನೊಂದಾಗಿ ಯಾಕೆ ರೀ? ಇದೇ ಕಾರಣ. ಎಲ್ಲಿ ಮಾಡಬೇಕೋ ಅಲ್ಲಿ ದಾನ ಧರ್ಮ ಮಾಡಲ್ಲ, ಇನ್ನೆಲ್ಲೋ ಮಾಡೋದು. ಇದಕ್ಕೇನಂತಾರೆ ಹೇಳು? ತಿಳಿಗೇಡಿತನ, ದಡ್ಡತನ ಅಲ್ಲ. ದಾನ ಮಾಡೋದು ಮಾಡ್ತಾರೆ, ಪೂಜೆ ಮಾಡೋದು ಮಾಡಿಸ್ತಾರೆ, ಹೋಮ ಮಾಡೋದು ಮಾಡಿಸ್ತಾರೆ, ಯಜ್ಞ ಆಗೋದು ಮಾಡಿಸ್ತಾರೆ, ಊಟ ಹಾಕ್ಸೋದು ಹಾಕ್ಸ್ತಾರೆ, ಫಂಕ್ಷನ್ಗಳು ಮಾಡೋದು ಮಾಡಿಸ್ತಾರೆ, ಪ್ರೋಗ್ರಾಮ್ಗಳು. ಆದರೆ ಎಲ್ಲಿ ದಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಟ್ಟರೆ ಉಪಯೋಗ ಆಗುತ್ತೆ ಅನ್ನೋ ಮನಸ್ಥಿತಿ ಇರಲ್ಲ. ಇದು ಒಂದನೇದು. ಗೊತ್ತಾಯ್ತಲ್ಲ? ನಾನು ಯಾಕೆ ಹೇಳ್ದೆ ಅಂದರೆ, ಒಬ್ಬರು ಬೋಂಡ ಬಜ್ಜಿ ಹಾಕ್ತಾರೆ. ಬೋಂಡ ಬಜ್ಜಿ ಹಾಕೋರು ಇದ್ದಾರೆ ಟಿ ನರಸೀಪುರದಲ್ಲಿ. ಬೋಂಡ ಬಜ್ಜಿ ಬಡವರು. ಆ ಮನುಷ್ಯ ಈ ವಾರದಲ್ಲಿ 2 ಸಾರಿ ಹಣ ಹಾಕಿದ್ದಾನೆ ನನಗೆ. ನನ್ನ ಅಕೌಂಟ್ಗೆ 2ನೇ ಸಾರಿ ಹಣ ಹಾಕಿದ್ದಾನೆ ನಿನ್ನೆ. ನಿನ್ನೆ ಬೈದೆ ನಾನು, ಸ್ವಲ್ಪ ಕ್ಲಾಸ್ ತಗೊಂಡೆ, ಏನಪ್ಪ ಮೊನ್ನೆ ತಾನೇ ಹಣ ಹಾಕಿದ್ಯಾ, ಮತ್ತೆ ತಿರುಗಿ ಇವಾಗ ಯಾಕೆ ಹಣ ಹಾಕಿದೆ ಅಂತ ಕೇಳಿದೆ. ಆ ಮನುಷ್ಯ ಹೇಳ್ತಾನೆ, ಗುರುಗಳೇ ಪರವಾಗಿಲ್ಲ ಗುರುಗಳೇ, ನೀವು ನೆನಪು ಬಂತು ಅದಕ್ಕೆ ಆಗ್ಬಿಟ್ಟೆ, ಪರವಾಗಿಲ್ಲ ಬಿಡಿ ಗುರುಗಳೇ ಅಂತ. ನೋಡ್ರಿ, ಅಲ್ಲ ನೋಡ್ರಿ, ಅವರು ಮೊನ್ನೆ ಹೇಳ್ಬಾರ್ದು ಎಷ್ಟು ಹಾಕಿದ್ರು ಅಂತ, ಆದರೆ ಮೊನ್ನೆ ಹಾಕಿದ್ರು ಒಂದು ವಾರದಲ್ಲಿ. ಅವ್ರು ಎಷ್ಟು ಹಾಕಿದ್ರು ನನಗೆ ಅದು ಜಾಸ್ತಿನೇ ಅಲ್ವಾ? ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ದೊಡ್ಡದಾಗಿ ಕೊಟ್ಟರು ಬೆಲೆ ಕಟ್ಟೋಕ್ಕಾಗಲ್ಲ, ಚಿಕ್ಕದಾಗಿ ಕೊಟ್ಟರು ಬೆಲೆ ಕಟ್ಟೋಕ್ಕಾಗಲ್ಲ. ಗುರುಗಳ ಮೇಲೆ ಪ್ರೀತಿಯಿಂದ ಹಾಕಿದ್ರಲ್ಲ ಅದೇ ಶ್ರೇಷ್ಠ. ಅದು ತುಳಸಿ ಬಿಲ್ವಪತ್ರೆ ಇದ್ದಂಗೆ ಶ್ರೀಕೃಷ್ಣ ಭಗವಾನ್ಗೆ. ನಮಗೂ ಅಷ್ಟೇ ದಕ್ಷಿಣೆ. ಭಕ್ತರು ಗುರುಗಳು ಕೊಟ್ಟಿದ್ದು, ಶಿಷ್ಯರು ಭಕ್ತರು ಶಿಷ್ಯರು ಕೊಟ್ಟಿದ್ದು ನಮಗೆ, ಅಭಿಮಾನದಿಂದ ಕೊಟ್ಟಿದ್ದ ಅಭಿಮಾನಿಗಳು, ಅದು ಶ್ರೇಷ್ಠ ನಮಗೆ. ಗೊತ್ತಾಯ್ತಾ? ಹೇಳ್ಕೊಳ್ಳೋದು ಬೇಡ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ 2ನೇ ಸಾರಿ ಆಗ್ದ, ಬರೀ ಇನ್ನೂ ವಾರ ಹಾಕಿಲ್ಲಪ್ಪ, ಇನ್ನೂ ಒಂದು 5 ದಿನ ಆಗಿರ್ಬೋದು ಅಷ್ಟೇ ಹಾಕಿ. ಅವಾಗೇ ಹಾಕಿದ್ದಾನೆ. ರಾತ್ರಿ ನೋಡಿದ್ರೆ ಆ ಹುಡುಗನ ಹೆಸರಿದೆ ಅದರಲ್ಲಿ ಬೇರೆ. ಆಮೇಲೆ ನನಗೆ ಸ್ವಲ್ಪ ಏನೋ ಒಂಥರ ಅನ್ನಿಸ್ತು, ಯಾಕಂದರೆ ಮೊದಲೇ ಬಡವರು ಪಾಪ, ಕಷ್ಟಪಟ್ಟು ಬಜ್ಜಿ ಬೋಂಡ ಹಾಕ್ತಾನೆ ರೀ ರೋಡ್ ಸೈಡಲ್ಲಿ, ಆ ಮನುಷ್ಯ ಕೊಟ್ಟಿದ್ದಾನೆ ನೆನ್ನೆ. ಆಮೇಲೆ ಇನ್ನೊಬ್ಬರು ಬಿಜಾಪುರವರು, ಅವರು ಹಣ ಹಾಕಿದ್ದಾರೆ ನಿನ್ನೆ. ಆಮೇಲೆ ನಮ್ಮೂರಿನವರೇ ಒಬ್ಬರು, ಇಲ್ಲಿ ಬಂದು ನಾನು 6ನೇ ವರ್ಷ, ನಮ್ಮೂರಿನವರೇ ಒಬ್ಬರು ಈ ರೂಮ್ಗೆ ಒಂದು 2-3 ಸಾರಿ ಬಂದು ಹೋಗಿದ್ದಾನೆ ಹುಡುಗ, ಇನ್ನೂ ಮದುವೆ ಆಗಿಲ್ಲ ಹುಡುಗ. ಆ ಹುಡುಗ ಬಂದ್ಬಿಟ್ಟು ನೆನ್ನೆ ಒಂದಷ್ಟು ಕೊಟ್ಬಿಟ್ಟೋದ.
ಈಗ ಗೊತ್ತಾಯ್ತಲ್ಲ ನಾನು ಯಾಕೆ ಹೇಳ್ದಂದ್ರೆ, ಅಂದರೆ ಇವ್ರು ನೆನ್ನೆ ಕೊಟ್ಟವರು, ನಮ್ಮೂರಿನವರು ನೆನ್ನೆ ಕೊಟ್ಟವರು, ಅವ್ರಿಗೆಲ್ಲ ಆಸ್ತಿ ಎಲ್ಲ ಇದೆ, ತೊಂದರೆ ಎಲ್ಲ ಆಸ್ತಿ ಇದೆ, TT ಒಂದು ಇಟ್ಟಿದ್ದಾರೆ, ಇವರು ಬೇರೆ ಬೇರೆ ಥರ ಇದೆ. ಅಲ್ಲ, ಒಳ್ಳೆ ಇರೋರು ಪರವಾಗಿಲ್ಲ, ಇವರೇ ಬಡವರು ನೋಡಿ, ಬಡವರು ಕೊಟ್ಟಿದ್ದಾರೆ ನಮ್ಗೆ ಎಷ್ಟು ಅಲ್ವಾ. ಹಾಗೆ ಇಲ್ಲಿ ಇನ್ನೊಂದು ಏನಾಗ್ಬಿಡುತ್ತಂದರೆ, ಗುರುಗಳಿಗೆ ಕೆಲವರು ಬರೀ ಮಾತಾಡ್ತಾರೆ, ಏನೋ ನಾನು ಸೋಷಿಯಲ್ ವರ್ಕ್ ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ ಅಂತ. ನನಗೆ ಗೊತ್ತಿರೋ ಹಾಗೆ ಸಮಾಜ ಸೇವೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊಂಡು ಇರ್ತಾರಲ್ಲ, ಅವ್ರು ಯಾರೂ ನನಗೆ ಇದುವರೆಗೂ 1 ರೂಪಾಯಿ ಕೊಟ್ಟಿರೋದು ನೆನಪಿಲ್ಲ. 1 ರೂಪಾಯಿ ಕೊಟ್ಟಿರೋ ನೆನಪಿಲ್ಲ ನನಗೆ. ಅವರೆಲ್ಲ ಬರೀ ಸೇವೆ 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 ಮಾಡ್ತಾರೋ ಸೇವನೆ ಮಾಡ್ತಾರೋ ಗೊತ್ತಿಲ್ಲ, ಬರೀ ಹೇಳ್ಕೊಂಡು ಸುತ್ತಿರ್ತಾರೆ. ಅಂಥವ್ರು ನನ್ನ ಹತ್ರ ಹೇಳ್ಕೊಂಡಾಗ ಸ್ವಲ್ಪ ಕ್ಲಾಸೇ ತಗೊಳ್ತಾ ಇರ್ತೀನಿ, ಎಲ್ಲೆಲ್ಲೋ ಮಾಡ್ತೀರಪ್ಪ ನೀವು ಸೇವೆ, ನಮ್ಮಂಥವ್ರು ಮಾಡ್ರಯ್ಯ ಅಂತೀನಿ. ಅದೆಲ್ಲ ಹಾಗೆ ಕೆಲವರು ಸೇವೆ ಮಾಡ್ತೀನಿ ಸೇವೆ ಮಾಡ್ತೀನಿ ಅಂತಾರಲ್ಲ, ಅವರೆಲ್ಲ ಏನು ಗೊತ್ತಾ, ಈ ಗುರುಗಳು ದೇವ್ರನ್ನ ಬಳಸ್ಕೊಂಡು ಅವ್ರ ಹೆಸರಲ್ಲಿ ಮಾಡೋದು ಇವರು ಸೇವೆ. ಗೊತ್ತಾಯ್ತಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಬಿಡಿಸಿ ಹೇಳಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ದೆ ಅಂದರೆ, ಗುರುಸ್ಥಾನ ದೊಡ್ಡದಿವ್ರೆ ಈ ಜಗತ್ತಿನಲ್ಲಿ, ಗುರುಸ್ಥಾನ ದೊಡ್ಡದು. ನೋಡ್ರಿ, ಲಾಸ್ಟ್ ಟೈಮ್ ನಾನು ಗುರುಸ್ಥಾನ ದೊಡ್ಡದು ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ನಾನು ಮಾಡಿದ್ದೀನಿ, ಸುಮಾರು ಒಂದು 45 ನಿಮಿಷ, 1 ಅವರ್ ಏನಿದೆ, 1 ಅವರ್ ಮೇಲೆ ಏನಿದೆ, ಅದನ್ನು ನೋಡಿ. ಇವಾಗೂ ಸ್ವಲ್ಪ ಹೇಳ್ತೀನಿ ಗುರುಗಳ ಬಗ್ಗೆ. ನೋಡ್ರಿ, ಒಬ್ಬ ಬೋಂಡಾ ಬಜ್ಜಿ ಹಾಕಲಿ, ಅವನಿಗೂ ವಿದ್ಯೆ ಗೊತ್ತಿರಬೇಕು ಅಲ್ವಾ. ಅವನು ಬೋಂಡಾ ಬಜ್ಜಿ ಹಾಕೋನು ಹೆಂಗೆ ಬೋಂಡ ಹಾಕಬೇಕು, ಹೆಂಗೆ ಬಜ್ಜಿ ಹಾಕಬೇಕು ಅನ್ನೋದನ್ನು ಕಲಿಸ್ತಾನೆ ಇನ್ನೊಬ್ರಿಗೆ. ಯಾವಾಗ ಇನ್ನೊಬ್ರಿಗೆ ಅವನು ಕಲಿಸ್ತಾನೆ ಚೆನ್ನಾಗಿ ಬೋಂಡಾ ಬಜ್ಜಿ ಹಾಕೋದು, ಆವಾಗ ಅವನು ಗುರು ಆಗ್ತಾನೆ, ಒಬ್ಬ ಒಳ್ಳೆ ಗುರು ಆಗ್ತಾನೆ ಅಲ್ವಾ. ಯಾಕಂದರೆ ಕೆಲವು ಶಿಷ್ಯರನ್ನ ತಯಾರು ಮಾಡ್ತಾನಲ್ವಾ. ಹಾಂ, ಅವ್ರು ಯಾರೇ ಆಗಿರೋ ಯಾರಿಗೆ ಕಲಿಸ್ಲಿ ಅವನು, ಅವರು ಇವನಿಗೆ ಶಿಷ್ಯರಾಗ್ತಾರೆ. ಬೋಂಡಾ ಬಜ್ಜಿ ಹಾಕೋದು ಕಲಿಸ್ತಾನಲ್ಲ ಅವನಿಗೆ. ಒಂದು ಬೋಂಡಾ ಬಜ್ಜಿ ಏನು ಕಷ್ಟನ ಅನ್ಬೋದು ನೀವು. ಬರೀ ಈರುಳ್ಳಿ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ, ಮೆಣಸಿನ್ಕಾಯಿ ಹಾಕ್ಬಿಟ್ಟು, ಒಂದು ಕಡಲೆ ಹಿಟ್ಟು ಹಾಕ್ಬಿಟ್ಟು ಕಲಸ್ಬಿಟ್ಟು ಎಣ್ಣೆನಲ್ಲಿ ಬಿಟ್ಬಿಟ್ರೆ ಆಗೋಯ್ತು ಅಂತ ನೀವು ಅನ್ಕೊತೀರ. ಖಂಡಿತ ಇಲ್ಲ, ಸುಳ್ಳು ರೀ. ಬೋಂಡಾ ಬಜ್ಜಿ ಮೊದಲನೇ ಅದು ಟೇಸ್ಟ್ ಇರಬೇಕು, ಟೇಸ್ಟ್ ಕ್ವಾಲಿಟಿ. ಆಮೇಲೆ ಅದು ಎಷ್ಟು ಮೆತ್ತಗಾರಬೇಕು ಅಷ್ಟೇ ಮೆತ್ತಗಾರಬೇಕು, ಎಷ್ಟು ಊದ್ಕೊಂಡಿರಬೇಕು ಅಷ್ಟೇ ಊದ್ಕೊಂಡಿರಬೇಕು. ಅದು ತಿನ್ನೋವಾಗ ಅದರ ಹಾರ್ಡ್ನೆಸ್ಸು, ಸಾಲಿಡ್ನೆಸ್ಸು, ಟೇಸ್ಟು ಎಲ್ಲ ಇರ್ಬೇಕು ರೀ. ಮತ್ತು ಎಷ್ಟು ಈರುಳ್ಳಿ ಹಾಕಬೇಕು, ಎಷ್ಟು ಎಷ್ಟು ಈರುಳ್ಳಿ ಹಾಕಬೇಕು, ಎಷ್ಟು ಕಡಲೆ ಹಿಟ್ಟಿಗೆ, ಎಷ್ಟು ನೀರು ಹಾಕಬೇಕು, ಎಷ್ಟು ಉಪ್ಪು ಹಾಕಬೇಕು, ಎಷ್ಟು ಮೆಣಸಿನ್ಕಾಯಿ ಖಾರ ಹಾಕಬೇಕು, ಅಥವಾ ಇನ್ನೂ ಏನೋ ಹಿಂಗು ಎಲ್ಲ ಹಾಕ್ತಾರೆ. ಅವೆಲ್ಲ ಕೊತ್ತಂಬರಿ ಸೊಪ್ಪು ಅಥವಾ ಇನ್ನೇನೋ ಮಸಾಲೆ ಪೌಡ್ರ್ ಬರುತ್ತೆ, ಕೆಲವು ಗರಂ ಮಸಾಲೆ ಆ ಥರ. ಕೆಲವರೆಲ್ಲ ಏನೇನೋ ಯೂಸ್ ಮಾಡ್ತಾರೆ, ಅದು ನಮ್ಗೆ ಗೊತ್ತಾಗಲ್ಲ. ಆದರೆ ಯಾವ್ಯಾವುದು ಎಷ್ಟು ಅವರೇಜ್ನಲ್ಲಿ ಹಾಕ್ಬೇಕು, ಎಷ್ಟೆಷ್ಟು ಗ್ರಾಮ್ ಹಾಕಬೇಕು ಅಂತಿರುತ್ತೆ, ಅವ್ರಿಗೊಂದು ತೂಕ ಇರುತ್ತೆ. ಆ ತೂಕದಲ್ಲಿ ಹಾಕಿ ಆ ಒಂದು ಟೈಮ್ ಮತ್ತೆ ನೆನೆಸ್ಬೇಕಲ್ಲ, ಎಷ್ಟು ಟೈಮ್ ನೆನೆಸ್ಬೇಕಾ ಬೇಡ, ಎಷ್ಟು ಟೈಮ್ ನೆನೆಸ್ಬೇಕು, ಇದೆಲ್ಲ ಇರುತ್ತೆ ಪ್ರತಿಯೊಂದಕ್ಕೂ. ಅದು ಚಪಾತಿ ಮಾಡಲಿ, ಬೋಂಡ ಬಜ್ಜಿ ಮಾಡಲಿ, ಪೂರಿ ಮಾಡಲಿ, ಪಲಾವ್ ಮಾಡಲಿ, ಚಿತ್ರಾನ್ನ ಮಾಡಲಿ ಅಲ್ವಾ, ಪಾಯಸ ಮಾಡಲಿ, ಹೋಳಿಗೆ ಮಾಡಲಿ, ಹೋಳಿಗೆ ಗೊತ್ತಲ್ಲ ಒಬ್ಬಟ್ಟು ಮಾಡಲಿ, ಕಡುಬು ಮಾಡಲಿ, ಪಾಯಸ ಏನೇ ಮಾಡಲಿ ಇವ್ರೆ ಅಡುಗೆಗಳು, ಸ್ವೀಟ್ಸ್ ಯಾವುದೇ ಮಾಡಲಿ, ಮೈಸೂರು ಪಾಕ್ ಮಾಡಲಿ, ಜಿಲೇಬಿ ಮಾಡಲಿ, ರಸಗುಲ್ಲ ಮಾಡಲಿ, ಜಾಮೂನ್ ಮಾಡಲಿ, ಅಥವಾ ಜಾಂಗೀರ್ ಮಾಡಲಿ, ಯಾವುದೇ ಮಾಡಲಿ, ಮಿಕ್ಸರ್ ಮಾಡಲಿ, ಯಾವುದೇ ಮಾಡಲಿ ಇವ್ರೆ ಮಾಡೋಕ್ಕೊಂದು ಮೆಥಡ್ ಇರುತ್ತೆ. ಅದು ಟೇಸ್ಟ್ ಆಗಿರಬೇಕು, ಚೆನ್ನಾಗಿರಬೇಕು, ಇಷ್ಟೇ ಗಡಸಾಗಿರಬೇಕು ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಎಷ್ಟೋ ಜನ ಕ್ಯಾಟ್ರಿಂಗ್ಗಳಲ್ಲಿ ಅಡುಗೆ ಮಾಡ್ತಾರೆ, ಅಲ್ಲಿ ಭಟ್ರುಗಳು ಗುರುಗಳು ತಮ್ಮ ಶಿಷ್ಯರಿಗೆ ಕಲಿಸ್ಕೊಡ್ತಾರೆ, ಬೈದು ಬೈದು ಕಲಿಸ್ತಾರೆ. ಅವರು ಗುರುಗಳೇ ಅಲ್ವಾ, ಗುರುಗಳೇ, ಗುರುಸ್ಥಾನ ದೊಡ್ಡದು. ಹಾಗೆ ಬೋಂಡ ಬಜ್ಜಿ ಹಾಕೋರು ಅವರು ಗುರುಗಳೇ ಅಲ್ವಾ, ಅವರು ಗುರುಸ್ಥಾನ ದೊಡ್ಡದು ಅಲ್ವಾ. ಹಾಗೆ ಹೋಟೆಲ್ಗಳಿರ್ಬೋದು, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ ಇರಲಿ, ಚಿಕ್ಕ ಹೋಟೆಲ್ ಇರಲಿ, ಗುರು ಅಂದಮೇಲೆ ಗುರುನೇ, ಅವರು ಗುರುನೇ, ಇವರು ಗುರುನೇ. ಹಾಗೆ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಇರಲಿ, ಮಿಡ್ಲ್ ಸ್ಕೂಲ್ ಮಾಸ್ಟರ್ಗಳಿರಲಿ, ಹೈಸ್ಕೂಲ್ ಮಾಸ್ಟ್ರು ಮೇಡಮ್ ಇರಲಿ, ಅಥವಾ ಕಾಲೇಜ್ ಮಾಸ್ಟ್ರು ಮೇಡಮ್ ಇರಲಿ, ಅಥವಾ ಯೂನಿವರ್ಸಿಟಿ ಕಾಲೇಜ್ ಮಾಸ್ಟ್ರು ಮೇಡಮ್ ಇರಲಿ, ಅಥವಾ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳು ಗುರುಗಳಿರಲಿ, ಒಟ್ಟಿನಲ್ಲಿ ಯಾರೇ ಆಗಲಿ ಎಲ್ಲರಿಗೂ ಒಂದು ಗುರುಸ್ಥಾನ ಅಂತ ಒಂದಿರುತ್ತೆ. ಅಷ್ಟೇ ಆಗ್ರಿ, ಈರಪ್ಪನ್ ಎಷ್ಟು ಜನಕ್ಕೆ ವಿದ್ಯೆ ಕಲಿಸಿಲ್ಲ. Veerappan, Saddam Hussein leader, Laden bin Laden, ಅಷ್ಟೇ ಆಗ್ರಿ ದಾವೂದ್ ಇಬ್ರಾಹಿಂ, ಛೋಟಾ ರಾಜನ್, ಆಮೇಲೆ ಶಕೀಲ್, ಇವರೆಲ್ಲ ಯಾರು? ದೊಡ್ಡ ದೊಡ್ಡ ಇವ್ರು ರೀ ವ್ಯಕ್ತಿಗಳು. ಒಳ್ಳೆಯವರ ಕೆಟ್ಟವರ ಆ ವಿಚಾರ ನಮ್ಗೆ ಬೇಡ, ಅವ್ರ ಪರ್ಸ್ನಲ್ ವಿಷಯ ಯಾಕೆ. ಆದರೆ ಗುರುಗಳಲ್ವ ಅವರು, ಎಷ್ಟೋ ಜನ ಶಿಷ್ಯರನ್ನ ತಯಾರು ಮಾಡಿರ್ತಾರೆ, ಸೈನಿಕರನ್ನ ತಯಾರು ಮಾಡಿರ್ತಾರೆ, ಶೋಲ್ಡರ್ಸ್ ಆರ್ಮಿ ಸೈನ್ಯವನ್ನು ತಯಾರು ಮಾಡಿರ್ತಾರೆ ಅಲ್ವಾ. ಹಾಂ, ಹಾಗೆ ರಾಜಕೀಯ ವ್ಯಕ್ತಿಗಳು ಎಷ್ಟು ಜನ ದೊಡ್ಡ ದೊಡ್ಡ ಗುರುಗಳಿಲ್ಲ ಅಲ್ವಾ. ಧುರೀಣರು ಅಂತಾರೆ ಅವ್ರನ್ನ, ಧುರೀಣರು, ರಾಜಕೀಯ ಧುರೀಣರು ಅಂದರೆ ದೊಡ್ಡ ದೊಡ್ಡ ಅನುಭವ ಇರೋ ವ್ಯಕ್ತಿಗಳು ಅಂತ. ಅವ್ರ ಕೈ ಕೆಳಗೆ ಕಲಿಬೇಕು, ಅವ್ರನ್ನ ಏಳಿಸ್ಬಾರ್ದು. ನಾನು ನೋಡಿದ್ದೀನಿ ಇಲ್ಲಿ ಬರೀ ರಾಜಕೀಯ ವ್ಯಕ್ತಿಗಳು ಹೆಂಗಂದರೆ ಆ ಪಕ್ಷದವ್ರನ್ನ ಈ ಪಕ್ಷದವ್ರು ಏಳಿಸೋದು, ಈ ಪಕ್ಷದವ್ರನ್ನ ಆ ಪಕ್ಷದವ್ರು ಏಳಿಸೋದು. ಅಲ್ಲ ರೀ, ಯಾವ ಪಕ್ಷದವರನ ಆಗಿಲ್ರಿ, ಅವರೊಬ್ಬ ದೊಡ್ಡ ಪ್ರೈಮ್ ಮಿನಿಸ್ಟ್ರು ಅಂದರೆ, ಅವರೊಬ್ಬ ದೊಡ್ಡ ಮುಖ್ಯಮಂತ್ರಿ ಅಂದರೆ, ಅವರೊಬ್ಬ ದೊಡ್ಡ ಪ್ರೆಸಿಡೆಂಟು ಅಧ್ಯಕ್ಷರು ಅಂದರೆ ಗೌರವ ಕೊಡಬೇಕು. ಅವರು ಮೊದಲನೇ ಸ್ಥಾನದಲ್ಲಿರ್ತಾರೆ. ಯಾವ ಪಕ್ಷ ಆದರೂ ಆಗಲಿ ರೀ, BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, TDP ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಯಾವುದಾದ್ರೂ ಆಗಲಿ ರೀ, ಏನಾಗಬೇಕು ಆ ಸ್ಥಾನ ದೊಡ್ಡದಲ್ಲನ್ರಿ, ಸ್ಥಾನಕ್ಕೆ ಮರ್ಯಾದೆ ಅಲ್ಲನ್ರಿ. ಅವರು ಗುರು ಸ್ಥಾನದಲ್ಲಿರ್ತಾರೆ ರೀ, ಎಷ್ಟೋ ವಿದ್ಯೆ ಕಲ್ತಿರ್ತಾರೆ, ಎಷ್ಟೋ ಜ್ಞಾನ ಇರುತ್ತೆ ಅವರು, ಅದಕ್ಕೆ ಆ ಸ್ಥಾನಕ್ಕೆ ಹೋಗಿರ್ತಾರೆ ಅವರು. ಪೂರ್ವಜನ್ಮದ ಪುಣ್ಯದ ಫಲ ಆ ಸ್ಥಾನಕ್ಕೆ ಹೋಗಿರ್ತಾರೆ. ಅಂಥವನ್ನ ಏಳಿಸ್ಬಿಟ್ರಂಗ್ರಿ. ನಾನು ನೋಡ್ತೀನಿ, ಏನಕ್ಕೂ ಕೆಲ್ಸಕ್ಕೆ ಬಾರ್ದ ಮಿನಿಸ್ಟರ್ಗಳಲ್ಲಿ ಪ್ರಧಾನಮಂತ್ರಿ ಮೋದಿನ ಏಳಿಸ್ತಾರೆ. ಮೋದಿ ಕಾಲಿದೆಯಲ್ಲ, ಆ ಶೂ ಕೆಳಗೆ ಧೂಳಿರುತ್ತಲ್ಲ, ಅದಕ್ಕೂ ಯೋಗ್ಯರಲ್ಲ ಇವರು, ಅವ್ರನ್ನ ಏಳಿಸ್ತಾರೆ. ಅದೇ ಪಕ್ಷದ ಅಲ್ಲ ಸ್ವಾಮಿ, ನೀವು ರಾಜಕೀಯ ವ್ಯಕ್ತಿಗಳೇ, ಅವರು ರಾಜಕೀಯ ವ್ಯಕ್ತಿಗಳಲ್ವ, ಅವರು ದೊಡ್ಡ ಗುರು ಅಲ್ವಾ, ಸ್ಥಾನದಲ್ಲಿದ್ದಾರಲ್ಲ, ನಿಮಗೆ ಆ ಸ್ಥಾನ ಬೇಡವಾ ಹೇಳಿ? ಆ ಅಂಥ ಸ್ಥಾನ ನಿಮ್ಗೆ ಬೇಕಂದರೆ ಒಬ್ಬ ದೊಡ್ಡ ವ್ಯಕ್ತಿಗೆ ನಾವು ಮೊದಲು ಗೌರವ ಕೊಡಬೇಕು, ಅವ್ರಿಗೆ ಗೌರವ ಕೊಟ್ಕೊಂಡು ಹೋಗಬೇಕು ಅಲ್ವಾ.
ಹಾಂ, ಪ್ರೆಸಿಡೆಂಟು, ಆ ಪ್ರೆಸಿಡೆಂಟ್ಗೆ ಏಕವಚನದಲ್ಲಿ ಮಾತಾಡ್ತಿದ್ದಾನೆ ಇಲ್ಲಿನ ಮಿನಿಸ್ಟರು. ಒಬ್ಬ ರಾಷ್ಟ್ರಪತಿಗೆ ಏಕವಚನದಲ್ಲಿ ಮಾತಾಡ್ತಿದ್ದಾರೆ. ಅದಕ್ಕೆ ಪೇಪರ್ನವರು, ಪ್ರೆಸ್ನವರು ಅವರಿವರು ಕೇಳಿದ್ದಾರೆ ಕ್ವಶನು, ಏನು ಸ್ವಾಮಿ ನೀವು ರಾಷ್ಟ್ರಪತಿಗೆ ಏಕವಚನದಲ್ಲಿ ಅವಳು ಇವಳು ಅಂತೀರಲ್ಲ ನೀವು ಅಂತ ಕೇಳಿದ್ರೆ ಏನು ಹೇಳಬೇಕು? ಯಾಕ್ರಿ ನಾವು ಚಾಮುಂಡಿ ಅಂತ ಕರೆಯಲ್ವಾ, ಗಂಗೆ ಅಂತ ಕರೆಯಲ್ವಾ, ಕಾವೇರಿ ಅಂತ ಕರೆಯಲ್ವಾ, ಅವರೆಲ್ಲ ಹೆಣ್ಣುಗಳಲ್ವಾ, ನಾವು ಏಕವಚನದಲ್ಲಿ ಕರೆಯಲ್ವಾ? ಹಂಗೆ ನಾವು ಪ್ರೆಸಿಡೆಂಟ್ಗೆ ಏಕವಚನದಲ್ಲಿ ಹೇಳಿದ್ದೀನಿ, ತಪ್ಪೇನ್ರಪ್ಪ ಅಂತಿದ್ದಾನೆ. ಇವನ ತಲೆಯಲ್ಲಿ ಏನಿದೆ ಗೊತ್ತಿಲ್ಲ, ಹುಳ ಇದೆಯೋ ಸಗಣಿ ಇದೆಯೋ ಗೊತ್ತಿಲ್ಲ. ಅದಕ್ಕೆ ನೀನು ಕಾವೇರಮ್ಮ ಅಂತ ಕರಿ, ಗಂಗಮ್ಮ ಅಂತ ಕರಿ, ಹಾಂ, ಮಾರಮ್ಮ ಅಂತ ಕರಿ, ಸರಸ್ವತಮ್ಮ ಅಂತ ಕರಿ. ಹಾಂ, ಕೇಳ, ನಿಮಗೆ ಕೇಳ್ತಾ ಇದ್ದೀನಿ, ನಿಮ್ಮ ತಲೆಯಲ್ಲಿ ಏನು ಹುಳ ಇದೆಯಾ, ಸಗಣಿ ಇದೆಯಾ, ಲದ್ದಿ ಇದೆಯಾ ಅಂತ ಕೇಳ್ತಾ ಇದ್ದೀನಿ ನಾನು ನಿಮಗೆ. ಅದೇನೋ ಓದಿದ್ದೀನಿ, ಮಾತು ಬಂದರೆ ಹೇಳ್ಕೊತೀರಲ್ಲ ನೀವು, ನಾನು ಓ ಲಾಯರ್, ನನ್ನ ಲಾಯರ್ ಓದಿದ್ದೀನಿ ಅಂತೀರಲ್ಲ, ಏನಿದೆ ನಿಮ್ಮ ತಲೆಯಲ್ಲಿ? ಲಾಯರ್ ಅಂದರೆ ಏನು ರೀ? ಕಾನೂನು ರೀ, ಸಂವಿಧಾನ ರೀ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ, ಯಾರಿಗೂ ಅವಮಾನ ಮಾಡಬಾರ್ದು, ಸರ್ವಸಮಾನವಾಗಿ ನೋಡಬೇಕು, ದೊಡ್ಡವ್ರಿಗೆ ಗೌರವ ಕೊಡಬೇಕು. ಒಂದು ವೇಳೆ ದೊಡ್ಡವ್ರಿಗೆ, ಅದರಲ್ಲೂ ಜಡ್ಜ್ಗಳಿಗೆ, ದೊಡ್ಡ ದೊಡ್ಡ IG, IPS, IAS ಆಫೀಸರ್ಗಳಿಗೆ, ಅದರಲ್ಲೂ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆ ಯಾರೂ ಅವಮಾನ ಮಾಡಬಾರ್ದು, ಏಕವಚನದಲ್ಲಿ ಮಾತಾಡಬಾರ್ದು ಅಂತಾರೆ. ಅಲ್ಲೇನ್ರಿ? ಹೇಳ್ರಿ, ನೀವು ಈ ರೀತಿ ಮಾತಾಡ್ಬೋದು. ಲಾಯರ್ ಅಂತೀರ, ಸಂವಿಧಾನ ಗೊತ್ತಿದೆ ನಿಮಗೆ, ನೀವು ಯಾಕೆ ಲಾಯರ್ ಕೆಲಸ ಮಾಡಿಲ್ಲ ಹೇಳಿ? ನೀವು ಮಾಡೋ ಯೋಗ್ಯರಿದ್ದಾರೆ ರೀ, ಇಲ್ಲಿ ಒಳ್ಳೆ ಒಳ್ಳೆ ಯೋಗ್ಯರಿದ್ದಾರೆ ಆ ಪಾರ್ಟಿನಲ್ಲಿ, ಅವ್ರನ್ನೆಲ್ಲ ತುಳಿದ್ಬಿಟ್ಟು ಇವ್ರು ಕೂತ್ಕೊಬಿಡ್ತಾರೆ. ಗೊತ್ತಾಯ್ತೇನ್ರಿ? ನಾನೇ ಹೇಳ್ತೀನಿ, ಎಂಥ ಯೋಗ್ಯರಿದ್ದಾರೆ ಆ ಪಾರ್ಟಿನಲ್ಲಿ ಗೊತ್ತಾ? ಅವ್ರು ಕೊಡ್ರಿ, ಯೋಗ್ಯರಿದ್ದಾರೆ. ಹಾಂ, ಒಳ್ಳೆ ಮಿನಿಸ್ಟರ್ ರೀ, ಯಾರು ಗೊತ್ತಲ್ಲ ನಿಮಗೆ? ಇವಾಗ ನಮ್ಮ ಓಂ ಸಾಹೇಬರು ಎಂಥ ಮಿನಿಸ್ಟರ್ ರೀ ಅವರು, ಓಂ ಸಾಹೇಬರು ಗೊತ್ತೇನ್ರಿ? ಅವ್ರ ಮಾತು, ಒಂದೊಂದು ಮಾತು ಹೆಂಗಿರುತ್ತೆ ನೋಡ್ರಿ, ಆ ಥರ ಮಾತಾಡ್ಬೇಕ್ರಿ ತೂಕವಾಗಿ. ಅಲ್ಪಸಂಖ್ಯಾತರಲ್ಲಿ ಒಬ್ರು ಇದಾನ್ರಿ, ಹಾಂ, ಅವ್ರು ನೋಡ್ರಿ ಓಡೋಡಿ ಹೋಗಿ ಇನ್ನೊಬ್ರಿಗೆ ಸಹಾಯ ಮಾಡ್ತಾರೆ ರೀ. ಅದೇ ರೀ ಗುರುಸ್ಥಾನ ಅಂದರೆ. ಅದನ್ನ ನೋಡಿ ಕಲಿಬೇಕ್ರಿ, ಇನ್ನೊಬ್ಬರು ಕಲಿತಾರ್ರಿ. ನೀವು ಯಾವ ಇವ್ರಿ, ಹಾಂ, ಹೋಗಿ ಹೋಗಿ ರಾಷ್ಟ್ರಪತಿನ ಅಂತೀರಲ್ರಿ ನೀವು, ತಪ್ಪಲ್ಲೇನ್ರಿ? ಅವಳು ಇವಳು ಅಂತ ಅದನ್ನು ಬೇರೆ ಸಮರ್ಥನೆ ಮಾಡ್ಕೊತೀರಲ್ರಿ. ಆಯ್ತು, ಏನೋ ಬಾಯ್ಜಾರು ಹೇಳ್ಬಿಟ್ಟಿದ್ರ, ಮಾತಾಡೋವಾಗ ಬಾಯ್ಜಾರು ಹೇಳ್ಬಿಟ್ಟಿದ್ರ, ಅಟ್ಲೀಸ್ಟ್ ಕ್ಷಮೆ ಕೇಳಬೇಕಲ್ಲ ಯಾರಾದರೂ ಎಚ್ಚರಿಸಿದಾಗ. ಪೇಪರ್ನವ್ರು ಕ್ವಶನ್ ಕೇಳಿದ್ರೆ ಏನು ಹೇಳ್ಬೇಕಪ್ಪ? ಅರೇ ತಪ್ಪಾಯ್ತು ಬಿಡ್ರಿ, ಹಂಗೆ ಅನ್ಬಾರ್ದಿತ್ತು ನಾನು, ಏನೋ ಮಾತಾಡೋವಾಗ ಬರದಲ್ಲಿ ಮಾತಾಡೋ ಭರಾಟೆನಲ್ಲಿ ಅದರಲ್ಲೂ ನನಗೆ ನೆನಪಿರಲ್ಲ, ವಯಸ್ಸಾಯಿತು, ವ್ಯವಹಾರ ಜಾಸ್ತಿ ಇದೆಯಲ್ಲಪ್ಪ, ಕರ್ನಾಟಕ ಎಲ್ಲ ನೋಡ್ಕೋಬೇಕು, ಎಲ್ಲೆಲ್ಲ ಏನೇನೋ ಮಾಡ್ಬೇಕು ನಾನು, ಮಾಡೋ ಕೆಲಸಗಳು ಜಾಸ್ತಿ ಇದೆ, ಎಲ್ಲೆಲ್ಲಿಂದ ಯಾವ ಸುತ್ತುಗಳಿಂದ ಏನೇನೋ ಬರುತ್ತೆ, ಆ ಟೈಮಲ್ಲಿ ಏನೋ ಹಂಗೆ ಅನ್ಬಿಡಿ ಅಂದ್ಬಿಡ್ರಿ, ಅದನ್ನ ಯಾಕಪ್ಪ ಅಡ್ಜಸ್ಟ್ ಮಾಡಿಕೊಡ್ರಿ, ತಪ್ಪಾಯ್ತು ರೀ, ಸಾರಿ ಅನ್ಬೇಕು. ಅದು ದೊಡ್ಡ ಗುಣ. ಅದು ಬಿಟ್ಟು ಸಮರ್ಥನೆ ಮಾಡ್ಕೊಂಡ್ರಿ ಹಿಂಗ್ರಿ, ಗುರು ಅಂತಾರೇನ್ರಿ ನಿಮ್ಮನ್ನ? ನೋಡ್ರಿ ಬುದ್ಧ ನೋಡ್ರಿ ರೇ, ಬುದ್ಧ ನೋಡ್ರಿ, ಅವ್ರ ಗುರು ರೀ ಅವರು. ತತ್ವಗಳೇನು ರೀ ಬುದ್ಧಂದು? ಆಸೆಯ ದುಃಖದ ಮೂಲ, ಹಿಂಸೆಯ ಮಹಾಪಾಪ, ಅಹಿಂಸೆಯ ಮೋಕ್ಷಕ್ಕೆ ಮಾರ್ಗ ಅಲ್ಲೇನ್ರಿ? ಭಕ್ತಿ ಮತ್ತು ಧ್ಯಾನವೇ ನಿತ್ಯ ಸತ್ಯ. ಇದು ಬುದ್ಧ ಮತ್ತು ಮಹಾವೀರ ತತ್ವಗಳು ನಾನು ಹೇಳಿದ್ದು. ಅದನ್ನು ಫಾಲೋ ಮಾಡ್ತಾಯಿದ್ದಾರನ್ರಿ ಇವರು? ಅದಕ್ಕೆ ಒಳ್ಳೆಯವ್ರಿಗೆ ಗುರುಸ್ಥಾನ ಕೊಡ್ರಿ, ಗುರುಗಳಿಗೆ ಬೆಲೆ ಇದೆ ರೀ, ಅರ್ಥ ಮಾಡಿಕೊಡ್ರಿ, ಗುರುಗಳಿಗೆ ಬೆಲೆ ಇದೆ, ಅರ್ಥ ಆಯ್ತಾ? ಒಳ್ಳೆಯವ್ರಿಗೆ ಗುರುಸ್ಥಾನ, ಲೀಡರ್ಶಿಪ್ ಕೊಡ್ರಿ. ನಾಯಕ ಆಗಬೇಕಾದ್ರೆ ಯೋಗ್ಯತೆ ಇರ್ಬೇಕು ಅಂಥವ್ನು ಕೊಡ್ರಿ. ಇಲ್ಲಾಂದರೆ ಯಥಾ ಪ್ರಜಾ ತಥಾ ರಾಜ ಆಗ್ಬಿಡುತ್ತಾ, ಇಲ್ಲ ತಥಾ ರಾಜ ಯಥಾ ಪ್ರಜಾ ಆಗ್ಬಿಡುತ್ತೆ. ಗೊತ್ತಾಯ್ತಲ್ಲ? ಓಕೆ, ಬೋಂಡಾ ಬಜ್ಜಿ ಮಾಡೋರಿಗಿಂತ ಇವರೆಲ್ಲ ಬೆಟ್ರೇನ್ರಿ? ಇವರೆಲ್ಲ ವೇಸ್ಟ್ ರೀ. ಬೋಂಡಾ ಬಜ್ಜಿ ಮಾರೋರೇ ಶ್ರೇಷ್ಠ. ಯಾರಿಗಿಂತ? ಇಂಥ ಅಯೋಗ್ಯರಿಗಿಂತ. ಅರ್ಥ ಮಾಡ್ಕೊಳ್ಳಿ, ಇಂಥ ಅಯೋಗ್ಯರಿಗಿಂತ. ಓಕೆ ಅವರೇ, ಗುರುಸ್ಥಾನ ಅಂದ್ರೆ ಆಲ್ರೆಡಿ ನಾನು ಹಿಂದೆ ವೀಡಿಯೋನಲ್ಲಿ ಹೇಳಿದ್ದೀನಿ, ಇಲ್ಲಿ ಕೂಡ ಸ್ವಲ್ಪ ಹೇಳ್ಬೇಕಾಯ್ತು. ಯಾಕಂದರೆ Guru graha ಅನ್ನೋದು ನಮ್ಮ ಗ್ರಹಗಳಲ್ಲಿ ದೊಡ್ಡದು Guru graha, ಗ್ರಹಗಳಲ್ಲೇ ದೊಡ್ಡದು Guru graha. ಈ ಭೂಮಿ ಇದೆಲ್ಲ ಇಂಥವು ಎಷ್ಟೋ ಭೂಮಿಗಳಾಗಬೇಕು. ಇಂಥ ಭೂಮಿಗಳು ಎಷ್ಟೋ ಭೂಮಿಗಳಾಕಿದ್ರೂ ಅಷ್ಟು ದೊಡ್ಡದು Guru graha. ಇಡೀ ಗ್ರಹಗಳಲ್ಲೇ ದೊಡ್ಡ ಗ್ರಹ. ಸೂರ್ಯ ಭಗವಾನ ಬಿಟ್ಟರೆ ನೆಕ್ಸ್ಟ್ ಗುರುನೇ ದೊಡ್ಡವನು. ಅದಕ್ಕೆ ಗುರು ದೊಡ್ಡವನು. ಬೃಹಸ್ಪತಿ, ಬೃಹಸ್ಪತಿ ಅಂದರೆ ದೇವಲೋಕದ ಇಂದ್ರಲೋಕದಲ್ಲಿ ಬೃಹಸ್ಪತಿ ಯಾರು? ಗುರು, ಶ್ರೀ ಗುರು, ತಾರಾಮಾತಾ ಗುರುದೇವ್, ತಾರಾಮಾತಾ ಗುರುದೇವ್ ಅವರು ಅಲ್ಲಿ ಗುರುಗಳು, ದೇವತಾ ಗುರುಗಳು. ಆಮೇಲೆ ದಕ್ಷಿಣಾಮೂರ್ತಿ, ವೇದಾಂತ ಗುರು, ವೇದಾಂತಗಳನ್ನು ಈ ಜಗತ್ತಿಗೆ ಕೊಟ್ಟಂಥವರು ದಕ್ಷಿಣಾಮೂರ್ತಿ, ಶಂಕರಾಚಾರ್ಯರು, ಪತಂಜಲಿ, ಯೋಗ ಗುರು ಪತಂಜಲಿ, ಹೀಗೆ ಸಾಕಷ್ಟು ಗುರುಗಳು. ಶ್ರೀ ರಾಘವೇಂದ್ರ ರಾಯರು, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಶ್ರೀ ಮಧ್ವಾಚಾರ್ಯ, ಶ್ರೀ ರಮಾನುಚಾರ್ಯ, ಶ್ರೀ ವ್ಯಾಸರಾಜಲು, ವಾದಿರಾಜಲು, ಪಾದರಾಜಲು, ಜ್ಞಾನದೇವರು, ಇವರೆಲ್ಲ ಗುರುಗಳು. ಸಂತ ತುಕಾರಾಮ್, ಅರ್ಥ ಆಯ್ತಲ್ಲ? ಆಮೇಲೆ ಎಲ್ಲರೂ ಗುರುಗಳರ್ರಿ. ಈಗ ನೋಡ್ರಿ, ನಮ್ಮ ರಾಮಚಂದ್ರ ಗುರೂಜಿ ಪುನರ್ಜನ್ಮ ರಾಮಚಂದ್ರ ಗುರುಗಳು, ಅವರು ಗುರುಗಳೇ ಅಲ್ವಾ? ಶ್ರೀ ಗೌರಿಶಂಕರ್ ಗುರುಗಳು, ಗೌರಿಶಂಕರ್, ರವಿಶಂಕರ, ಗೌರಿಶಂಕರ, ರವಿಶಂಕರ್ ಅವರು. ಆಮೇಲೆ ರಾಮದೇವ್ ಬಾಬಾ, ಆಮೇಲೆ ಸದ್ಗುರುಗಳು, ಆಮೇಲೆ ಬಾಬಾ, ಬಾಬಾ ಗೊತ್ತಲ್ಲ, ಆಮೇಲೆ ಅಮರ, ಇವು ಅಮರ ಬಾಬಾ, ಇವರೆಲ್ಲ ಗುರುಗಳೇ ಅಲ್ವಾ? ಒಳ್ಳೆ ಒಳ್ಳೆ ಮಹಾತ್ಮರ್ರಿ. ಆಮೇಲೆ ಮಂಟೆ ಸ್ವಾಮಿ, ಮಹಾದೇವ ಸ್ವಾಮಿ, ಇವರೆಲ್ಲ ಗುರುಗಳಲ್ವಾ? ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಗುರುಗಳಲ್ಲೇನ್ರಿ? ಅಯ್ಯಪ್ಪ ಸ್ವಾಮಿ ಅಷ್ಟೇ ಆಗ್ರಿ, ಬೇರೆ ಧರ್ಮಗಳಲ್ಲಿ ಗುರುಗಳಲ್ಲಿಲ್ವಾ? ಯೇಸು ಕ್ರಿಸ್ತ ಗುರು ಅಲ್ವಾ? ಕ್ರಿಸ್ತ, ಯೇಸು ಕ್ರಿಸ್ತ, ಗುರುನಾನಕ್, ಪೈಗಂಬರ್, ಮಹಮ್ಮದ್ ಪೈಗಂಬರ್, ಗುರುಗಳಲ್ವಾ? ಒಳ್ಳೆ ಒಳ್ಳೆ ಗುರುಗಳ್ರಿ ಇವರೆಲ್ಲ. ಒಳ್ಳೆ ಒಳ್ಳೆಯವರು ಇವರೆಲ್ಲ ಗುರುಗಳು. ಬುದ್ಧ, ಮಹಾವೀರ ಎಲ್ಲರೂ ಅಷ್ಟೆ ಅಲ್ಲ. ಅದಕ್ಕೆ ನಾವು ರೆಸ್ಪೆಕ್ಟು, ಒಂದು ಸ್ಥಾನ ಇರುತ್ತೆ, ಸ್ಥಾನಮಾನ ಇರುತ್ತೆ. ಹಾಗೆ ಗುರುಗಳು ಯೋಗ್ಯರಿರಬೇಕು. ಗುರುಗಳು ಮಾತಾಡೋದು, ಒಂದು ವೇಳೆ ತಪ್ಪು ಮಾತಾಡಿದ್ರೆ ಕ್ಷಮೆ ಕೇಳಬೇಕು, ಅವ್ರ ದೊಡ್ಡ ಗುಣ ಅದು. ಬೇರೆಯವ್ರು ತಪ್ಪು ಮಾಡಿದ್ರೆ ಕ್ಷಮಿಸಬೇಕು, ಅದು ಕೂಡ ದೊಡ್ಡ ಗುಣ ಅಲ್ವಾ? ಅದಕ್ಕೆ ಗುರುಸ್ಥಾನಕ್ಕೆ ಒಂದು ಒಳ್ಳೆ ಇದಿರುತ್ತೆ. ಯಾರೇ ಆಗಲಿ, ಗಾರೆ ಕೆಲಸ ಆಗಲಿ, ಆಫೀಸ್ನಲ್ಲಾಗಲಿ, ಫ್ಯಾಕ್ಟ್ರಿಯಲ್ಲಾಗಲಿ, ಎಲ್ಲೇ ಆಗಲಿ, ಒಂದು TV shop ಆಗಲಿ, TV mechanic ಆಗಲಿ, ಆಟೋಮೊಬೈಲ್ ಆಗಲಿ, ಯಾವುದೇ ಆಗಲಿ, ನಾನು ಹೇಳಿದ ಗುರು ಅಂದಮೇಲೆ ಗುರುನೇಪ್ಪ, ಎಲ್ಲರೂ ಗುರುಗಳೇ. ಅರ್ಥ ಆಯ್ತಾ? ಇದರಲ್ಲಿ ಗುರು ಸ್ಥಾನನ ದೊಡ್ಡದು. ಅದಕ್ಕೆ ಎಲ್ಲರೂ ಗೌರವ ಕೊಡ್ಬೇಕು ಗುರುಗಳಿಗೆ, ಕೆಲಸ ಗೊತ್ತಿರೋರಿಗೆ, ಯೋಗ್ಯರಿಗೆ ಅಲ್ವಾ? ಅದು ಬಿಟ್ಬಿಟ್ಟು ಅವಮಾನ ಮಾಡೋದು, ಅವಹೇಳನ ಮಾಡೋದು ತಮಗಿಂತ ದೊಡ್ಡವ್ರಿಗೆ, ಅದು ತಪ್ಪು. ಇವರೇ ಗುರುಗಳ ಹತ್ರ ಎಲ್ಲರೂ ತಲೆ ಬಗ್ಸ್ಕೊಂಡು ಹೋಗಬೇಕು. ಆವಾಗಲೇ ವಿದ್ಯೆ ಅಂಟೋದು ತಲೆಗೆ ವಿದ್ಯೆ ಅಂಟುತ್ತೆ. ಆಮೇಲೆ ವಿದ್ಯೆ ಕಲ್ತ ಮೇಲೆ ಗುರುಗಳು, ಓ ವಿದ್ಯೆ ಕಲ್ತ್ಬಿಟ್ಟಿದ್ದೀನಿ ಬಿಡು ಅಂದ್ಬಿಟ್ಟು ಆಮೇಲೆ ತಲೆ ಎತ್ತು ಓಡಾಡೋದು, ಗುರುಗಳಿಗೆ ತಿರುಮಂತ್ರ ಹಾಕೋದು, ಗುರುಗಳಿಗೆ ಬಾಂಬ್ ಬಿಡೋದು, ಗುರುಗಳ ಹತ್ರನೇ ದೋಚೋದು, ಗುರುಗಳನ್ನೇ ಬೀದಿ ಪಾಲು ಮಾಡೋದು, ಬೀದಿಗೆ ಕಟ್ಬಿಡೋದು ಗುರುಗಳನ್ನ, ವಿದ್ಯೆ ಕಲಿಸಿದವ್ರನ್ನ, ಸಹಾಯ ಮಾಡಿದವ್ರನ್ನ, ಆಶ್ರಯ ಕೊಟ್ಟವ್ರನ್ನ, ಜಾಗ ಕೊಟ್ಟವ್ರನ್ನ, ಅವ್ರನ್ನೇ ಎತ್ತಿ ಆಚೆ ಇಟ್ಬಿಡೋದು. ಆಮೇಲೆ ಕಾನೂನು ಕೇಳೋದು, ಕೋರ್ಟ್ವರೆಗೂ ಹೋಗೋದು. ಇದೆಲ್ಲ ಮಾಡಿದ್ರೆ ವಿಶ್ವಾಸ ದ್ರೋಹಿಗಳು, ಅವಿವೇಕಿಗಳು, ದೇಶದ್ರೋಹಿಗಳು, ಪಾಪಿಗಳು ಅಂತಾರೆ. ಆ ರೀತಿ ಪಾಪ ಕೆಲಸ ಮಾಡಿದ್ರೆ ಘೋರ ನರಕಗಳಲ್ಲಿ ಕೊಳಿಬೇಕಾಗ್ತದೆ. ಅವ್ರ ಅಂಶಗಳು ಉದ್ಧಾರ ಆಗಲ್ಲ, ಸರ್ವನಾಶ ಆಗಿಬಿಡ್ತಾರೆ. ರೋಗಗಳು ಒಕ್ಕರ್ಸ್ಕೊಳ್ತವೆ, ದಾರಿದ್ರ್ಯ ಒಕ್ಕರ್ಸ್ಕೊಳ್ಳುತ್ತೆ, ಆಕ್ಸಿಡೆಂಟ್ಗಳು ಅದು ಇದಾಗೆ ಕೈ ಕಾಲು ಕಣ್ಣು ಹೋಗುತ್ತೆ, ಪಡಬಾರ್ದು ನರಕಗಳು ಅನುಭವಿಸ್ತಾರೆ. ಗೊತ್ತಾಯ್ತಾ? ಅದಕ್ಕೆ ಗುರುಗಳ ಹತ್ರ ವಿದ್ಯೆ ಕಲ್ತ್ರೆ ಆದಷ್ಟು ಭಕ್ತಿ ಇರಬೇಕು, ಅವ್ರ ಹತ್ರ ಸಹಾಯ ಪಡೆದ್ರೆ ಅವ್ರಿಗೆ ಋಣಿಯಾಗಿರಬೇಕು. ಹಾಗೆ ತಂದೆ ತಾಯಿ, ನಮ್ಮ ಪೂರ್ವಿಕರು, ತಾತ ಅಜ್ಜಿಯವರೆಲ್ಲ, ಮಾಮ ಮಾಮ, ಅತ್ತೆ, ಅಕ್ಕ, ಭಾವ, ಆಮೇಲೆ ಅಣ್ಣ, ಅತ್ತಿಗೆ ಎಲ್ಲರೂ ಇರ್ತಾರೆ ದೊಡ್ಡವರು, ಅವರೆಲ್ಲ ನಮ್ಗೆ ಸಹಾಯ ಮಾಡಿರ್ತಾರೆ. ಹಾಗೆ ಚಿಕ್ಕವರು ದೊಡ್ಡವ್ರಿಗೂ ಸಹಾಯ ಮಾಡಿ ಓದಿಸ್ತಿರ್ತಾರೆ. ಇದೆಲ್ಲ ಹೇಳಿದ್ದೀನಿ ನಾನು ಹಿಂದೆ. ಅದಕ್ಕೆ ಯಾರು ನಮಗೆ ಸಹಾಯ ಮಾಡಿರ್ತಾರೆ, ಯಾರು ಒಳ್ಳೇದು ಮಾಡಿರ್ತಾರೆ, ಅವ್ರಿಗೆ ನಾವು ವಿಧೇಯರಾಗಿರ್ಬೇಕು, ಅವರು ಚಿರ ಚಿರ ಋಣಿಯಾಗಿರ್ಬೇಕು ನಾವು. ಅರ್ಥ ಆಯ್ತಾ? ಯಾವ ಕಾರಣಕ್ಕೂ ಅಹಂಕಾರ ಪಡಬಾರ್ದು. ಒಂದು ವೇಳೆ ಅಪ್ಪಿತಪ್ಪಿ ನಾವು ತಪ್ಪು ಮಾಡಿಬಿಟ್ರೆ ಅವ್ರ ಹತ್ರ ಕ್ಷಮೆ ಕೇಳಬೇಕು. ಅವರು ಕ್ಷಮೆ ಕೇಳೋಕೆ ನಮ್ಗೆ ಸಿಗಲಿಲ್ಲ ಅಂದರೆ ಮನಸ್ಸಿನಲ್ಲೇ ಕ್ಷಮೆ ಕೇಳ್ಕೋಬೇಕು, ಅದು ಒಳ್ಳೆತನ. ಅದು ಬಿಟ್ಟು ತಿಲಕ ಇಟ್ರೆ, ಯಾರೋ ಭಕ್ತರು ತಿಲಕ ಇಟ್ರೆ ಅಭಿಮಾನಿಗಳು ಹೇ ಇಡ್ಬೇಡ ಹೋಗು ಅನ್ನೋದು, ಯಾರೋ ಪೇಟ ಇಟ್ಟರೆ ಕಿರೀಟ, ಪೇಟ ಇದ್ದಂಗೆ ಕಿರೀಟ ಅದು ಇಡಕ್ಕೆ ಬಂದರೆ ಹೇ ಇಡ್ಬೇಡ ಹೋಗು ಅಂತ ಕೆತ್ತು ಬಿಸಾಕೋದು. ಅದೇ ಚೇರ್ ಮೇಲೆ ಕೂತ್ಕೊಂಡ್ರೆ ಚೇರ್ನೇ ಒದ್ಬಿಡೋದು, ಎದ್ದು ಬಿಸಾಕ್ಬಿಡೋದು ಕೋಪ ಬಂದು. ಎಷ್ಟೇ ಕೋಪ ಬರಲಿ ಚೇರ್ನ ಇದು ಮಾಡಬಾರ್ದು, ಯಾಕಂದ್ರೆ ನಾವು ಕೂತ್ಕೊಳ್ಳೋ ಸಿಂಹಾಸನ ಅದು. ಅದಕ್ಕೆ ಅವಮಾನ ಮಾಡಿದ್ರೆ ಆ ಸಿಂಹಾಸನ ಉಳಿಸ್ಕೊಳಕ್ಕಾಗಲ್ಲ, ಸಿಕ್ಕಿರೋ ಸೀಟ್ನ ಅಧಿಕಾರನ ಉಳಿಸ್ಕೊಳಕ್ಕಾಗಲ್ಲ. ಗೊತ್ತಾಯ್ತಾ? ಅದೇ ಪೇಟ ಅಂದ್ರೆ ಏನು ಗೊತ್ತಾ? ಕಿರೀಟ ಅದು. ನಮಗೆ ಅದೆಲ್ಲ ಗಿಫ್ಟು, ದೈವ ಕೂಡ ಗಿಫ್ಟು. ಅದಕ್ಕೆ ಅವಮಾನ ಮಾಡಬಾರ್ದು. ಕಿತ್ತೆಸ್ದುಬಿಟ್ರೆ ಮತ್ತೆ ಆ ಸೀಟ್ ಉಳಿಸ್ಕೊಳಕ್ಕಾಗಲ್ಲ. ತಿಲಕ ಅಂದ್ರೆ ಏನು? ವಿಜಯದ ಮಾಲೆ, ವಿಜಯದ ಸಂಕೇತ ತಿಲಕ.
ಅದನ್ನು ಇವಾಗ ಇಡಬೇಡ ನಾನು ಅಂತ ಅಂದರೆ ಅವ್ರಿಗೆ ವಿಜಯನೂ ಸಿಕ್ಕಲ್ಲ, ಕಿರೀಟನೂ ಸಿಕ್ಕಲ್ಲ, ಆ ಚೇರ್ ಸಿಗಲ್ಲ, ಲಾಸ್ಟ್ಗೆ ಪುಟ್ಕೋಸಿನೂ ಸಿಕ್ಕಲ್ಲ ಅವ್ರಿಗೆ, ಪುಟ್ಕೋಸಿ ಕೂಡ ಸಿಕ್ಕಲ್ಲ ಅವ್ರಿಗೆ. ಈಗ ಅದೇ ಪರಿಸ್ಥಿತಿ ಬಂದಿದೆ ಇಲ್ಲಿನ ಮಹಾನ್ ಭಾವನಿಗೆ. ಅವನ ಹೆಸರು ಹೇಳೋದು ಬೇಡ, ಅಯೋಗ್ಯ ಅವನು, ಅವನ ಹೆಸರು ಹೇಳೋದು ಬೇಡ, ವೇಸ್ಟ್ ಪೆಲೋ ಅವನು, ಅವ್ರ ಹೆಸರು ಹೇಳೋದು ಬೇಡ ಪಾಪ. ನೋಡ್ರಿ, ನಾನು ಗುರುವಾಗಿ ಹೇಳ್ತಾ ಇದ್ದೀನಿ, ನಾನು ಹಿಂಗೆ ಅಂದ್ಬಿಟ್ಟೆ, ನೀವು ಅಭಿಮಾನಿಗಳಿರ್ಬೋದು ಅವ್ರಿಗೆ. ಇಲ್ಲಿ ನೀವು ಯಾಕೆ ಅಭಿಮಾನಿ ಆಗಿದ್ದೀರಿ ಹೇಳ್ರಿ? ಏನೋ ಒಳ್ಳೆಯವರು ಒಳ್ಳೇದು ಮಾಡ್ತಾರಂತಲ್ವ? ತಪ್ಪು ಮಾಡಿದ್ರೆ ನೀವೇ ಕೆರ ತಗೊಂಡು ಹೊಡಿತೀರಲ್ವಾ, ಹೌದಾ ಇಲ್ವಾ? ಯೋಚನೆ ಮಾಡಿ. ಈಗ ನೀವು ನಂಬ್ತೀರಾ ದೇವರು ನಮ್ಮ ಗುರುಗಳು, ನಮ್ಮ ದೇವರು, ನಮ್ಮ ಬಂಧುಗಳು, ನಮ್ಮ ದೊಡ್ಡವರು ಅಂತ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀರಾ, ಹೌದಾ ಇಲ್ವಾ? ಯಾಕೆ ಕೊಡ್ತೀರಾ ರೆಸ್ಪೆಕ್ಟ್ ನೀವು? ಅವ್ರು ನಿಮಗಿಂತ ದೊಡ್ಡವರು, ಲೀಡರ್ ಅಂತಲ್ವಾ? ಅದೇ ಆ ಲೀಡರ್ ಈ ಥರ ತಪ್ಪುಗಳೆಲ್ಲ ಮಾಡ್ತಾರೆ. ಅವಾಗ ನೀವು ನೋಡ್ಕೊಂಡು ಸುಮ್ಮನೆ ಆದರೆ ಅಲ್ಲಿಗೆ ನೀವು ಕೂಡ ಅಪರಾಧ ಆಗ್ಬಿಡ್ತೀರಿ. ಅವರು ಪಾಪದಲ್ಲಿ ನೀವು ಕೂಡ ಹಂಚ್ಕೊಬಿಡ್ತೀರ. ಏನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ಅವ್ರನ್ನ ಆಯ್ಕೆ ಮಾಡಿದ್ದೀರ ಒಬ್ಬ ಲೀಡರ್ ಅಂತ. ಅದು ನಿಮ್ಮ ದೊಡ್ಡ ಗುಣ, ಒಳ್ಳೆತನ ಅಲ್ವಾ? ಆದರೆ ಈಗ ತಪ್ಪು ಮಾಡೋವಾಗ ನೀವು ಸುಮ್ಮನೆ ಇರಬಾರ್ದು. ಯಾಕೆಂದರೆ ನೀವು ಸುಮ್ಮನೆ ಆದರೆ ತಪ್ಪು ಮಾಡೋನ್ಗಿಂತ ತಪ್ಪು ಮಾಡೋವನ್ನ ನೋಡ್ತಾ ಕೂತ್ಕೊಳ್ತಾರಲ್ಲ, ಅವ್ರದ್ದು ದೊಡ್ಡ ತಪ್ಪಾಗುತ್ತೆ. ಅದರಲ್ಲೂ ನಿಮ್ಮಂಥವ್ರು ಆಯ್ಕೆ ಮಾಡಿರ್ತೀರಲ್ಲ, ಅದಿನ್ನೂ ದೊಡ್ಡ ತಪ್ಪಾಗಿ ಅವ್ರು ಮಾಡೋ ಪಾಪ ಎಲ್ಲ ನಿಮಗೆ ಸುತ್ತಕೊಂಡು ನಿಮ್ಮಿಂದ ನಿಮ್ಮ ಮಕ್ಕಳಿಗೆ, ಹೆಂಡ್ತಿಗೆ, ಮಕ್ಕಳಿಗೆ, ಮರಿಗೆ ಎಲ್ಲ ಸುತ್ಕೊಬಿಡುತ್ತೆ. ಬೇಕೇನ್ರಿ ಕರ್ಮ ನಮಗೆ? ಯಾಕ್ರಿ ಬೇಕು? ವ್ರತ ಯಾಕಪ್ಪ ಬೇಕು? ಅದಕ್ಕೆ ಸೀಟ್ಗೆ ಏರ್ಸೋವಾಗ ನೀವು ಹೆಂಗೆ ಏರ್ಸಿದ್ರು ಹಂಗೆ ಕಿತ್ತಾಕಿ ಹೊಡೀರಿ. ಏನೋ ಏನದ್ರಲ್ಲಿ ಇಷ್ಟ ಬಂದರೆ ಅದ್ರಲ್ಲಿ ಹೊಡೀರಿ, ಆವಾಗ ನಿಮಗೆ ಒಳ್ಳೇದಾಗುತ್ತೆ. ನೀವು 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 ಪಡ್ಕೊಳ್ರಿ ಆ ಸೀಟುಗಳು, ತಪ್ಪಿಲ್ಲ. ಅಂಥವ್ರಿಗೆ ಯಾಕ್ರೆ ಸೀಟ್ ಕೊಡಬೇಕು? ಹೋಗಿ ನೀವು ಕೂತ್ಕೊಳ್ರಿ, ಒಳ್ಳೆಯವ್ರಾಗ್ರಿ, ನೀವು ಕೂತ್ಕೊಳ್ರಿ ಆ ಸೀಟ್ ಮೇಲೆ. ನಾನು ಬೇಡ ಅಂತೀನಿ ರೀ, ನನ್ನ ಆಶೀರ್ವಾದ ಇರ್ತೀರಿ, ಓಕೆನಾ? ಆಮೇಲೆ ಸ್ವಾಮೀಜಿಗಳೇನೋ ನಮ್ಮ ಲೀಡ್ರಿಗೆ ಬೈದರು ಅನ್ಬೇಡಿ. ಈಗ ಅರ್ಥ ಆಯ್ತಾ? ಏನೇನು ಡೌಟ್ ಇದ್ದರೆ ಕೂಲಾಗಿ ನನಗೆ ಕಾಲ್ ಮಾಡಿ, ನಾನು ನಂಬರ್ ಕೊಡ್ತೀನಿ ರೀ, ನಾನು ನಂಬರ್ ಕೊಡ್ತೀನಿ ರೀ. ಇಲ್ಲಿ ವಿರೋಧ ಪಕ್ಷದವ್ರು ಇಲ್ಲ ಅಂದರೆ, ಯಾರೋ ವಿರೋಧ ಮಾಡಲಿಲ್ಲ ಅಂದರೆ ನೋಡಿ, ನಾನು ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇದ್ದೇನೆ ಹೇಳಿ? ಶ್ರೀಕೃಷ್ಣ ಭಗವಾನ ಹೇಳಿದ್ದಾನೆ, ಯಾವಾಗ ಪಾಪಿಗಳು ಜಾಸ್ತಿ ಆದರೆ, ಯಾವಾಗ ಅಧರ್ಮ ಜಾಸ್ತಿ ಆದರೆ, ಯಾವಾಗ ಒಳ್ಳೆಯವ್ರಿಗೆ ಕೆಟ್ಟವರಿಂದ ತೊಂದರೆ ಜಾಸ್ತಿ ಆಗುತ್ತೆ, ಆವಾಗ ನನ್ನ ಅವತಾರ ಆಗುತ್ತೆ ಅಂತ. ಯಾರು ಹೇಳ್ದಾರೆ? ಶ್ರೀಕೃಷ್ಣ ಭಗವಾನ. ಓಂ ಆದಿಶಕ್ತಿ ನಾಗರಾಜಸ್ವಾಮಿ ಹೇಳಿದಾನೆ, ಆತನೇ ಕಲ್ಕಿ. ಅರ್ಥ ಆಯ್ತನ್ರೆ? ನೀವು ನಂಬಿದ್ರೆ ನಮ್ಮೇ, ಬಿಟ್ಟರೆ ಬಿಡಪ್ಪ. ನೋಡಪ್ಪ, ಇಲ್ಲಿವರೆಗೂ ವೀಡಿಯೋ ನೋಡಿದಿರ ನೀವು, ಇಷ್ಟು ಪೇಷನ್ಸ್ ಇಟ್ಕೊಂಡು. ಟೈಮ್ ಎಷ್ಟಾಯ್ತಾ ಗೊತ್ತಿಲ್ಲ ಅಂದಮೇಲೆ ನಿಮಗೆ ಪೇಷನ್ಸ್ ಇದೆ. ಪೇಷನ್ಸ್ ಇದೆ ಅಂದಮೇಲೆ ಏನು ಬೇಕಾದ್ರೂ ಸಾಧನೆ ಮಾಡೋ ಶಕ್ತಿ ನಿಮಗಿರುತ್ತೆ, ಯಾವುದೇ ಡೌಟ್ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಇಷ್ಟೊತ್ತು ನೀವು ಕೂತಿದ್ದೀರ ಅಂದಮೇಲೆ ಖಂಡಿತ ಈ ವಿಡಿಯೋ ನೋಡಿದಿರ ಅಂದಮೇಲೆ ನಿಮಗೆ ಪೇಷನ್ಸ್ ಇರಲೇಬೇಕಲ್ವ? ಯೋಚನೆ ಮಾಡಿ ನೋಡಿ. ಅದಕ್ಕೆ ರೀ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ವೀಡಿಯೋಗಳು ಮಾಡ್ತೀನಿ. ಯಾರು ಲಾಸ್ಟ್ವರೆಗೆ ಕೂತ್ಕೊಳ್ತಾರೆ, ಅವರೆಲ್ಲ ಒಳ್ಳೆಯವರಾಗಿರ್ತಾರೆ, ಸ್ವಲ್ಪ ಬ್ರೈನ್ ಇರುತ್ತೆ ಅವ್ರಿಗೆ, ತಾಳ್ಮೆ ಇರುತ್ತೆ. ಅದಕ್ಕೆ ದೊಡ್ಡ ದೊಡ್ಡ ವೀಡಿಯೋ ಮಾಡೋದು. ಸುಮ್ಮನೆ 2-2 ನಿಮಿಷ 5-5 ನಿಮಿಷ ಮಾಡಿಬಿಟ್ರೆ ಯಾವನ ಯಾವನೋ ಬಂದು ಅಲ್ಲಿ ಕೂತ್ಕೊಳ್ತಾನೆ, ನೋಡ್ತಾನೆ, ಓಡೋಗ್ತಾನೆ. ಪೂರ್ತಿ ಬೇಕಾದ್ರೆ ನೋಡ್ಬಿಡ್ತಾನೆ 2-2 ನಿಮಿಷದ ವೀಡಿಯೋಗಳೆಲ್ಲರೂ. ಅದು ಯಾರು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ವ್ಯೂಸ್ ಜಾಸ್ತಿ ಆಗುತ್ತೆ. 5-5 ನಿಮಿಷ 10-10 ನಿಮಿಷ ಮಾಡಿದ್ರೆ ವ್ಯೂಸ್ ಜಾಸ್ತಿ ಆಗುತ್ತೆ. ನೋಡಿದಿರನ್ರಿ? ಅದೇ ಜಾಸ್ತಿ ಅರ್ಧ ಅವರ್ ಮಾಡಿರಿ, ವ್ಯೂಸೇ ಇರಲ್ಲ. ಯಾಕಿರಲ್ಲ ಹೇಳು? ಅಲ್ಲಿ ಅವ್ರಿಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಅವ್ರ ತಲೆನಲ್ಲಿ ಅಷ್ಟು ಪೇಷನ್ಸ್ ಇರಲ್ಲ. ಏನಿದ್ರು ಪೇಷನ್ಸ್ ಇರೋದು ಒಳ್ಳೆಯವ್ರಿಗೆ ಮಾತ್ರ, ಉದ್ಧಾರ ಆಗೋರಿಗೆ. ಅವ್ರಿಗೆ ಗೊತ್ತು ಉದ್ಧಾರ ಆಗೋರು ಏನಂತ, ಗುರುಗಳು ಏನೋ ಹೇಳ್ತಾರೆ ತಿಳ್ಕೊಬೇಕು ನಿಧಾನಕ್ಕೆ ಅಂತ ಕೂತ್ಕೊಳ್ತಾರೆ. ಅಂದಮೇಲೆ ಇಲ್ಲಿವರೆಗೂ ನೀವು ಕೂತಿದ್ದೀರ ಅಂದಮೇಲೆ ಗ್ರೇಟೇ ಅಲ್ವಾ ನೀವು? ಯೋಚನೆ ಮಾಡಿ, <laughs> ಅದೇ ಸೀಕ್ರೆಟ್. ಹಾಂ, ಓಕೆ, ಇರಲಿ, ಒಳ್ಳೆಯದಾಗಲಿ ನಿಮಗೆ. ಇಲ್ಲಿವರೆಗೆ ನೋಡಿದಿರಾ, ದಯವಿಟ್ಟು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಏನಾದರೂ ಸಲಹೆ ಕೊಡೋದಿದ್ರೆ ಕೊಡ್ರಿ, ನಾನು ತಪ್ಪಿದ್ರೆ ನಾನು ತಿದ್ಕೊಳ್ತೀನಿ ಇವರೇ. ನೋಡಿ, ಕೆಲವರೆಲ್ಲ ನನಗೆ ಸಲಹೆ ಕೊಡ್ತಾರೆ. ಮಂಗಳೂರಿನಲ್ಲಿ ಕೆಲವರು ಇದ್ದಾರೆ ಭಕ್ತರು, ಶಿಷ್ಯರು ಅಂತ ತಿಳ್ಕೊಳ್ಳಿ, ಭಕ್ತರು ಅಂತ ತಿಳ್ಕೊಳ್ಳಿ, ಮಕ್ಕಳು ಅಂತ ತಿಳ್ಕೊಳ್ಳಿ, ಅವ್ರು ನನಗೆ ಸಲಹೆ ಕೊಡ್ತಾರೆ, ತಿದ್ಕೊಳ್ತೀನಿ. ಚಿಕ್ಕವರು ಸಲಹೆ ಕೊಟ್ಟರು, ಗುರುಗಳೇ ನೀವು ಮಾತಾಡಬೇಡಿ ಅಂದರೆ ನಾನು ಮಾತಾಡಲ್ಲ, ನೋಡ್ತೀನಿ. ನೀವು ಹೇಳಿದ ತಕ್ಷಣ ನಿಲ್ಲಿಸಲ್ಲ, ಯೋಚನೆ ಮಾಡ್ತೀನಿ. ತಪ್ಪಿದರೆ ನಾನೇ ನಿಮ್ಗೆ ಹೇಳ್ತೀನಿ, ಹೌದು ಕಣಯ್ಯ ತಪ್ಪಾಗಿದೆ, ತಿದ್ಕೊಳ್ತೀನಿ ಅಂತ. ಸರಿನಾ? ಒಳ್ಳೆಯದಾಗಲಿ. ಗುರುಗಳ ಬಗ್ಗೆ ಒಂದು ಪ್ರೋಗ್ರಾಮ್ ಇದು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಕಾಮೆಂಟ್ ಬಾಕ್ಸಲ್ಲಿ ನಿಮ್ದು ಏನಾದ್ರು ಅಭಿಪ್ರಾಯ ಇದ್ದರೆ ಬರೀರಿ, ನಾನು ನಂಬರ್ ಕೊಡ್ತೀನಿ, ಓಕೆನಾ? ಆಮೇಲೆ ಗುರುಗಳಿಗೆ ಸಹಾಯ ಮಾಡಿ. ಗುರುಗಳಿರ್ತಾರೆ, ಒಳ್ಳೆಯವರು ಸಹಾಯ ಮಾಡಿರಿ. ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ಖರ್ಚು ಮಾಡ್ತೀರಲ್ವ, ಬರೀ 1 ರೂಪಾಯಿ ಮಾಡಿರಿ, ಬರೀ 1 ರೂಪಾಯಿ ಮಾಡಿ ಒಳ್ಳೆಯ ಗುರುಗಳಿಗೆ. ನಮ್ಮಂಥವ್ರು ಬೇರೆಯವರು ಎಲ್ಲೆಲ್ಲೋ ಒಳ್ಳೆಯವರು ಇರ್ತಾರೆ, ಅವ್ರಿಗೆಲ್ಲ ಮಾಡಿ. ಓಕೆ, ಒಳ್ಳೆಯದಾಗಲಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಿಮಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.